ಈ ವಿಡಿಯೋ ಕೇವಲ ಕಾಲ್ಪನಿಕ ಮತ್ತು ನಿಮ್ಮ ಮನರಂಜನೆಗಾಗಿ ಮಾತ್ರ. ವಿಡಿಯೋ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಎಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಊರಿಗೆ ಹೋಗಕ ದುಡ್ಡಿದ್ರು ಫ್ರೀಯಾಗಿ ಹೆಂಗ್ ಊರಿಗೆ ಹೋಗ ಅಂತ ನೀವೇ ನೋಡಿ.
ಏಯ್ ತಗ ನೋಡು, ಹೋಗ್ತೈತ ಬರ್ತೈತ ಬಸ್ ಚಾರ್ಜ್ ಆಕತಿ. ಒಂದ್ ಡಜನ್ ಬಾಳೆಹಣ್ಣು ತಗ, 10 ರೂಪಾಯಿ ಕೊಟ್ಟು.
ಏ, 10 ರೂಪಾಯಿಗೆ ಹೆಂಗ್ ಬರ್ತಾವ ಒಂದ್ ಡಜನ್ ಬಾಳೆಹಣ್ಣು?
ಯಾವ್ರ ಹಿಂದಕ್ಕೆ ಬಿದ್ದು ತಗೊಂಡೋಗಲ್ಲ, ಅವ್ರಿಗೆ ಅಂತ ಚಲೋ ತಗೊಂಡೋಗಿದಿ.
ಏ, ಯಾವ್ರ ಹಿಂದಕ್ ಬಿದ್ದು ತಂದು ಹೋದ್ರ ನಿಂದ ಒಗ್ಗಲ್ ಮರಿ ನಂದು ಒಕ್ಕೈತೆ ಅಲ್ಲಿ.
ಏನ್ ಮಾಡ್ತಾ ಗೊತ್ತಿಲ್ಲ ನೋಡಪ್ಪ, 10 ರೂಪಾಯಿ ತಗೊಂಡ್ ಹೋಗ್ಬೇಕು ನೀನು. ನೋಡು, ಬೀಗರು ಕೋಳಿ ಮಾಡ್ತಂತಾರ, ಒಂದ್ ಮಾತು ಅಲ್ಲೇನ ಆಮೇಲೆ ಮತ್ತೆ ಕರಿತಾರ, ಏನ್ ಹೇಳಿದ್ರು ಕೇಳಲ್ಲ ನೀವು ಅಂತಂದ್ ಹೇಳಿ ಅಲ್ಲೇ ಇದು ಹೊಟ್ಟೆ ತುಂಬ ಊಟ ಮಾಡಿ ಬಂದ್ಬಿಡು. ಅವ್ರು ಏನು ಕೊಡ್ಸಿದ್ರು ಫಸ್ಟ್ ಅಲ್ಲೇನ, ಆಮೇಲೆ ಬೇಸ್ ಉಂಡು ಬಂದ್ಬಿಡು. ಹಾ, ಬೀಗರು ಬಸ್ ಚಾರ್ಜ್ಗೆ ರೊಕ್ಕ ಐತನಂತ ಕೇಳ್ತಾರ. ಅಣ್ಣ ಎಡಕ್ಕೊಂದ್ರ ಕೊಡೋದು ಒಂದ್ 500 ರೂಪಾಯಿ, ಅದು ಎಲ್ಲೇ ಬಿದ್ದೋಗ್ಬಿಡೋದು ಒಂದ್ 300 ರೂಪಾಯಿ, 200 ರೂಪಾಯಿದಾಗ ಇಟ್ಟು ತಂದಿನಿ ಅಂತಂದು ಹೇಳ್ಬಿಡು. ಅವ್ರು ಒಂದ್ 500 ರೂಪಾಯಿ ಕೊಡ್ತಾರ, ಇಸ್ಕೊಂಡ್ ಬಂದ್ಬಿಡು.
ಅಲ್ಲಣ್ಣ, ಬೀಗ್ರ ಏನಾರ ಅನ್ಕೊಂಡ್ರ?
ಅವ್ರ ಏನಂತಾರ ತಲೆ ಸಿಕ್ಕದಂದು ಇಸ್ಕೊಂಬ ನೀನಂದ. ಹಲೋ, ಎಲ್ಲೈತಿ ಬರ್ಲಿ, ಟೈಮ್ ಆಗತ್ತೆ, ಹೋಯ್ ಬರಂಬ. ಗಡ ಬಾ ಗಡ. ಸರತ ನಂದ ಕೆಲ್ಸ ಐತೆ, ಹೋಯ್ ಬರ್ತನ, ಹೋಯ್ ಬಂದ್ಬಿಡ. ಹೋಯ್ ಬರ್ತ, ಹೋಯ್ ಬಾ ಏನ ಬಿಡಪ್ಪ.
ನಮ್ಮ ಅಣ್ಣ ಬಸ್ ಚಾರ್ಜಿಗೆ ಒಂದು 200 ರೂಪಾಯಿ ಕೊಟ್ಟಣ. ಊರು ಹೆಂಗಾರ ಮಾಡಿ ಬಸ್ ಚಾರ್ಜ್ ಇಲ್ಲಾರಂಗೆ ಹೋಗ್ಬೇಕು, ಖರ್ಚಿಗೆ ರೊಕ್ಕಿಲ್ಲ. ಹೆಂಗ್ ಮಾಡ್ಬೇಕು ಇವಾಗ? ಏನಾರು ಮಾಡಿ ಹೋಗ್ಬೇಕಲ್ಲ. ನೋಡಮ್ ತಡ್ಕ, ಯಾವ ಗಾಡಿ ಪಾಡಿ ಬರ್ತಾವ. ಯಾವ ಗಾಡಿ ಬರೋವಲ್ವು. ಹಾಂ, ಯಾವ್ದು ಗಾಡಿ ಬಂದಂಗ ತಡ್ಕ ಕೈ ಮಾಡವ.
ಆನ್ಯಪ್ಪ, ಎಲ್ಲಿಗೆ ಬರ್ತಿ?
ಅಣ್ಣ, ಇಲ್ಲಿ ಅರ್ಶಿನ್ಕೆರೆ ಬರ್ತಾಳೆ ಅಣ್ಣ.
ಹೌದನ? ಹ್ಞೂ, ಸರಿ ಬಾ.
ಗಡಿಯಾಗ ಕೆದ್ಕೊಂಟೆ ಅಣ್ಣ.
ಅಲ್ಲ, ಸ್ವಲ್ಪ ಕೆಲ್ಸದ ಬಾರ, ಅದಕ್ಕೆ ಹೊಂಟೀನಿ ಅದಕ್ಕೆ.
ಏನೈತಣ್ಣ ಕೆಲಸ?
ಒಂದು ಸ್ವಲ್ಪ ಶೋರೂಮ್ ಹೊಂಟೀನಿ, ಗಾಡಿ ಸರ್ವಿಸ್ ಮಾಡ್ಸ್ಕೊಂಡ್ ಬರಕಾಯ್ತಾ, ಅದಕ್ಕೆ ಹೊಂಟೀನಿ.
ಹಾಂ ಹಾಂ ಹಾಂ.
ಇಲ್ಲಿ ಅರ್ಶಿಂಗಿರಿಗೆ ಹೊಂಟಿ ನೀನು?
ಹ್ಞೂ ಅಣ್ಣ.
ಹ್ಞೂ ಹ್ಞೂ ಯಾಕೆ ಅರ್ಶಿಂಗಿರಿಗೆ ಅದಕ್ಕೆ?
ಇಲ್ಲಣ್ಣ, ಅಲ್ಲಿ ಸ್ವಲ್ಪ ಕೆಲಸ ಇತ್ತು.
ಹೌದನ?
ಹ್ಞೂ ಅಣ್ಣ.
ಎದಕ್ಕಣ?
ಏ, ಅರ್ಶಿಂಗೆರೆ ಹೋಗೋಣ, ಅರ್ಶಿಂಗೆರೆ ಬಂದು ಕೆಳಗೆ.
ಹೋಣ ಇಲ್ಲೇ ಹೋಣ, ಮೆತ್ಗಲ್ ಹೋಣ ಇಲ್ಲೇ.
ಏ, ಅರ್ಶಿಂಗೆರೆ ಹೋಗೋಣ ತಮ್ಮ.
ಮೆತ್ಗಲ್ ಹೋಣ ಇಲ್ಲೇ.
ಏ, ಎಲ್ಲಿಂದ ಬರ್ತಿರುವ ನೀವು?
ಹೋಗ್ ಹೋಗಿರ್ಲ.
ಅಡಿ ಕೇಳ ತಮ್ಮ.
ಎದಕ್ಕಣ?
ಮೆತ್ತಗದ ಬಂತಲ್ಲ.
ನೀ ಎಲ್ಲಿಗೆ ಹೋಗ್ಯಣ?
ನಾ ಗಡ್ಯಾಗ ಹೋಗೋಣ, ಎದಕ್ಕ?
ಅಣ್ಣ, ನಾ ಬರ್ತಣ್ಣ ಗಡ್ಯಾಕ.
ಏ, ಅರ್ಶಿಂಗೆರೆ ಬರ್ತಂದು ಕರ್ಕೊಂಬಂದೆ, ಒಳ್ಳೆ ಮೆತ್ತಗಲಿ ಬರ್ತಂದು ಕರ್ಕೊಂಬಂದೆ, ಒಳ್ಳೆ ಗಡ್ಯಾಗ ಬರ್ತಂತ ಹೇಳ್ತೀನಿ. ಕೆಳಗೆ ಫಸ್ಟ್.
ಅಣ್ಣ ಅಣ್ಣ, ಪ್ಲೀಸ್ ಅಣ್ಣ, ನಾ ಬರ್ತಣ್ಣ ಗಡ್ಯಾಕ.
ಏ, ನೀನು ಯಾವ ಕರೆಕ್ಟ್ ಇದೀವಿ ಕೇಳ ಫಸ್ಟ್.
ಅಣ್ಣ, ಕರೆಕ್ಟ್ ಗಡ್ಯಾಕ ಬರ್ತಣ್ಣ.
ಒಳ್ಳೆ ಗಡ್ಯಾಗ ಹೋಗಿ ಕೊಪ್ಪಳಕ್ಕೆ ಹೋಗೋಣ ಅಂತ ಹೇಳ್ಬೇಕು ನೋಡ.
ಏ ಇಲ್ಲ ಅಣ್ಣ, ಹಂಗೇನಿಲ್ಲ ಅಣ್ಣ, ಇಲ್ಲೇ ಗಡ್ಯಾಕ ಬರ್ತಣ್ಣ.
ಎಲ್ಲಿಂದ ಬರ್ತೀರಿ ನಿಮ್ಮಂತಾರ? ಗಡ್ಯಾಕ ಯಾಕೆ ಹೊಂಟಿದೆ?
ನಿಮ್ಗೆ ಎದಕ್ ಬೇಕು ಬಿಡಲ್ಲ ಅದೆಲ್ಲ, ನಾನು ಎದಕ್ಕಾರ ಹೋಗನ ಸುಮ್ಮನೆ ಗಾಡಿ ಹೊಡಿ.
ಏಯ್, ನನ್ನ ಗಾಡಿ ಮೇಲೆ ಕುಂತು ನನಗದೇ ಮಗ ನಡಿ ಗಾಡಿ ನೀನು.
ಏ ಅಣ್ಣ ಅಣ್ಣ, ಪ್ಲೀಸ್ ಅಣ್ಣ, ಹಂಗೆ ಮಾಡ್ಬೇಡ ಅಣ್ಣ.
ಮತ್ತೆ ಕರೆಕ್ಟ್ ಎದಕ್ಕೆ ಹೊಂಟಿ ಹೇಳಂಗಾರ?
ಅಣ್ಣ, ಗಾಡಿ ಹೊಂಟಿನ
ಮತ್ತೆ ಎದಕ್ಕೆ ಹೊಂಟಿ ಹಂಗಾರ? ಅಲ್ಲಿ ಏನು ಕೆಲಸ ಐತೆ, ಎದಕ್ಕೆ ಹೊಂಟಿ?
ಅಣ್ಣ. ಅಲ್ಲಿ ತಾಯಿಗೆ ಆರಾಮಿದ್ದಿಲ್ಲ ಅಣ್ಣ, ಅದಕ್ಕೆ ಹೊಂಟಿನ.
ಅಷ್ಟು ಹೇಳ, ಹೇಳ್ಬೇಡಂತಾರ ನಿನಗೇನು?
ಇಲ್ಲ ಅಣ್ಣ, ಸರಿ ಅಣ್ಣ.
ಕರೆಕ್ಟ್ ಹೇಳ್ಬೇಕಂಗ. ಇರ್ಲಿ ಅಂತ ಕರ್ಕೊಂಬಂದ್ರ ನನಗದೇ ಮಗ ಒಳ್ಳೆ.
ಏ ಇಲ್ಲ ಅಣ್ಣ.
ಇವನೇ ಅವನ ಇವನು. ಯಾಕೋ?
ಇರ್ಲಿ ಅಣ್ಣ, ಹಂಗೆ ಯಾಕೆ ಮಾಡ್ತಿ?
ಯಾವ ಗಾಡಿ ಬರೋಲ್ಲ, ಹೆಂಗ್ ಮಾಡೋದು?
ಒಳ್ಳೆ ಆತ ಬಂತಡ್ಕ ಹೆಂಗರ ಆತ ಊರಿಗೆ ಹೋಗನ. ಬಸ್ ಚಾರ್ಜ್ ಇಲ್ಲಾರ್ದ ಹೆಂಗಾರ ಹೋಗ್ಬೋದು ಊರಿಗೆ.
ಇವನೇನು ಮತ್ತೆ ಒಳ್ಳೆ ಬಂದ್ನಲ್ಲ ಮುಂಜಾನೆ, ಇವನ್ ಸಹ ಟೈಮ್ ಆಗೋತು. ಕರ್ಕೊಂಡು ಹೋದ ಬೇಡ ತರ್ಕ. ಏಯ್, ಏನು?
ಅಣ್ಣ, ಸ್ವಲ್ಪ ಊರಿಗೆ ಬರ್ತಾನ, ಸ್ವಲ್ಪ ಕರ್ಕೊಂಡು ಹೋಗೋಣ.
ಏ, ನನ್ನ ಗಾಡಿ ಮಧ್ಯೆ ಸರಿ ಕಾಣೋ, ಸುಮ್ಕೆ ಹೋಗ.
ಅಣ್ಣ, ಹೋಗಡಿ ಹೋಗಿದ್ದೆ, ಹಂಗೆ ಯಾಕೆ ಮಾಡಿ? ಸ್ವಲ್ಪ ಕರ್ಕೊಂಡು ಹೋಗೋಣ ಅಣ್ಣ. ಈಗ ನೋಡೋಣ, ಕರ್ಕೊಂಡು ಹೋಗೋಣ.
ಏ ತಮ್ಮ, ಕರೆಕ್ಟ್ ಹೇಳಕತ್ತೀನಿ, ಬರಕ್ ಹೋಗ್ಬೇಡ.
ಯಾಕೆ ಮಾಡ್ತೀವಿ ಅಣ್ಣ? ಬರ್ತೀವಿ ಅಣ್ಣ. ಹಂಗೆ ಯಾಕೆ ಮಾಡ್ತೀವಿ ಅಣ್ಣ?
ಲೇ, ಬರಬೇಡ.
ಅಣ್ಣ, ಅರ್ಜೆಂಟ್ ಐತೆ ಅಣ್ಣ, ಪ್ಲೀಸ್ ಅಣ್ಣ. ಅಲ್ಲೋ ಅಣ್ಣ, ಕತ್ಲಾಗ ಬಂದಿದ್ದು ಅಣ್ಣ. ಹೋಗಡೆ ಹೋಗಿದ್ದು ಅಣ್ಣ, ಮುಂದೆ ಹತ್ತಿರ್ಸ್ಕೊಂಡು ಹೋಗೋಣ. ಕತ್ಲಾಗ ಬಂದಿದ್ದು.
ಪೆಟ್ರೋಲ್ ಬೇರೆ ಆಗಿ ಬಿಡ್ತಿ ತಮ್ಮ. ಒಂದು 5 ರೂಪಾಯಿ ಐತೆ ಕೂಡ, ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋಣ. ಅಂತ ಒಂದು 10 ರೂಪಾಯಿ ಐತಿ.